ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಂದು ಮಂಡ್ಯದಲ್ಲಿ ನಡೆಯುತ್ತಿರುವ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಹಿನ್ನೆಲೆ ನಗರಸಭಾ ಅಧ್ಯಕ್ಷರ ನೇತೃತ್ವದಲ್ಲಿ ನಗರಸಭಾ ಸದಸ್ಯರು ಹಾಗೂ ಸಿಬ್ಬಂದಿಗಳೊಂದಿಗೆ ಸಮ್ಮೇಳನದ ಯಶಸ್ವಿಗಾಗಿ ಚರ್ಚೆ ನಡೆಸಿದರು. ಈ ವೇಳೆ ಮಾತನಾಡಿದ ನಗರಸಭಾಧ್ಯಕ್ಷ ನಾಗೇಶ್, ಸಮ್ಮೇಳನದಲ್ಲಿ ಎಲ್ಲರಿಗೂ ಪ್ರವೇಶ ಇರುತ್ತೆ ಮತ್ತು ಊಟದ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ ಎಂದರು. ನಮ್ಮ ನಗರಸಭೆಯು ಸ್ವಚ್ಛತೆಗೆ ಹೆಚ್ಚು ಒತ್ತು ಕೊಡಲಿದ್ದೇವೆ ಅಂತ ಹೇಳಿದರು. ಸ್ವಚ್ಛತೆಗಾಗಿ ಪೌರ ಕಾರ್ಮಿಕರು ಹಾಗೂ ಇನ್ನಿತರರು ಒಟ್ಟು ನೂರ ಐವತ್ತು ಮಂದಿ ನಿಯೋಜಿಸಲಾಗಿದೆ ಅಂತ ವಿವರಿಸಿದರು. ಸಮ್ಮೇಳನದಲ್ಲಿ ಪ್ಲಾಸ್ಟಿಕ್ ಬಾಟಲ್ ನಿರ್ಬಂಧಿಸಲಾಗಿದೆ ಅಂತ ಹೇಳಿದರು.
ಸಮ್ಮೇಳನ ನಡೀತಾ ಇರೋದ್ರಿಂದ ಯಾರಿಗೂ ವಿಶೇಷವಾಗಿ ಆಹ್ವಾನ ಮಾಡ್ತಿಲ್ಲ. ಎಲ್ಲರೂ ಸರ್ವಸಾಮಾನ್ಯವಾಗಿ ಸಾಮಾನ್ಯವಾಗಿ ಪ್ರವೇಶ ಇರ್ತದೆ, ಊಟದ ವ್ಯವಸ್ಥೆ ಇರ್ತದೆ, ತಿಂಡಿ ವ್ಯವಸ್ಥೆ ಇರ್ತದೆ, ಯಾರಿಗೂ ನಿರ್ಬಂಧ ಏನಿರಲ್ಲ, ಪಾಸು ಮತ್ತೊಂದು ವಗೇರೆ ಇರಲ್ಲ. ಯಾರು ನಮ್ಮ ಸಮಿತಿಗಳಲ್ಲಿ ವಾಲಂಟಿಯರ್ಸ್ ಅಂದರೆ ಸ್ವಂತವಾಗಿ ನಾವೆಲ್ಲ ಓಡಾಡ್ತಾ ಇರ್ತೀವಲ್ಲ, ಅವ್ರಿಗೆ ಬ್ಯಾಡ್ಜ್ ಮತ್ತು ಪಾಸ್ ಕೊಟ್ಟಿರ್ತೀವಿ ನಾವು. ಯಾಕೆ ಕೊಟ್ಟಿರ್ತೀವಿ I D card ಅಂತ ಹೇಳಿದ್ರೆ, ಆ ಸ್ಥಳದಲ್ಲೇ ಅವರು ನಿಯೋಜನೆ ಆಗಿರಬೇಕು, ಅವರು ಮೇಂಟೈನ್ ಮಾಡಬೇಕು ಅಲ್ಲಲ್ಲೇ. ಇವಾಗ ನಮ್ಮ ನಲವತ್ತು ಜನ ಸದಸ್ಯರುಗಳು ಒಳಗೊಂಡಂತೆ ನಮ್ಮ ಎ ಡಬ್ಲ್ಯೂಗಳು ಮತ್ತು ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಸು, ನಮ್ಮ ಸ್ಟಾಫ್ ಆಫೀಸರು, ನಮ್ಮ ಕಮಿಷನರು ಅವರು ಎಲ್ಲ ಒಗ್ಗೂಡಿ ಒಟ್ಟಿಗೆ ಅವ್ರಿಗೆಲ್ಲರಿಗೂ ಟೋಟಲ್ ಆಗಿ ನಮ್ಮ ಆಫೀಸ್ಗೆ ಒಂದು ಅರವತ್ತರಿಂದ ಎಪ್ಪತ್ತು ಪಾಸ್ ಬರ್ತವೆ. ಅವ್ರು ಮಾತ್ರ ಅಲ್ಲಲ್ಲೇ ಇರಬೇಕು. ಆಮೇಲೆ ಯಥೇಚ್ಛವಾಗಿ ವಸತಿ ಇದ್ರ ಕಡೆ ಸ್ವಚ್ಛತೆ ಕಡೆಗೆ ಗಮನ ಇರಬೇಕು ಅಂತ ಹೇಳ್ತಾ, ಸ್ವಚ್ಛತೆಗೆ ಯಾರು ಇದ್ದರೆ ನಮ್ಮ ಇಲಾಖೆಯವರಾಗಿ ನಾವಾಗಲಿ ಅದನ್ನ ಜಾಸ್ತಿ ಅದ್ರ ಕಡೆ ಕ್ರಮವಹಿಸಿ ಆ ಸ್ವಚ್ಛತೆ ಕಡೆಗೆ ನಾವೆಲ್ಲ ಅಲ್ಲೇ ನಮ್ಮ ಪೌರ ಕಾರ್ಮಿಕರು ಮತ್ತು ಒಂದು ಪಾಳಿಗೆ ಎಪ್ಪತ್ತೈದು ಪ್ಲಸ್ ಎಪ್ಪತ್ತೈದು ನೂರೈವತ್ತು ಜನ ತಗೊಂಡಿದ್ದೀವಿ. ಮಧ್ಯಾಹ್ನ ರಾತ್ರಿಗೆ ಎರಡು ಇದರಲ್ಲಿ ಡ್ಯೂಟಿ ಮಾಡ್ತಾರೆ, ಎರಡು ಪಾಳಿಲಿ ನೂರೈವತ್ತು ಜನ. ಜೊತೆಗೆ ನಮ್ಮ ನಾವುಗಳು ಇರ್ತೀವಿ, ಸಂಬಂಧಪಟ್ಟಂಥ ಪಂಚಾಯತಿಗಳು ಅಕ್ಕಪಕ್ಕ ಪಂಚಾಯತಿಯವರು ಮಾಡಿಸಿಸ್ತಾರೆ. ನಾವು ಒಂದೇ ಅಂತಲ್ಲ, ಸುತ್ತ ನಮ್ಮ ಮಂಡ್ಯ ಸುತ್ತ ಇರೋ ಏಳೆಂಟು ಪಂಚಾಯತಿಯವರು ಕೈ ಜೋಡಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತ ಹೇಳ್ತಾ, ಸ್ವಚ್ಛತೆ ಕಡೆಗೆ ಮತ್ತು ಪ್ಲಾಸ್ಟಿಕ್ಕು ಆದಷ್ಟು ಕಮ್ಮಿ ನಿಷೇಧ. ಪ್ಲಾಸ್ಟಿಕ್ಕು ಬಾಟ್ಲು ವಾಟ್ರುಗಳು ಇರಲ್ಲ, ಗ್ಲಾಸ್ ವಾಟ್ರ್ ಇರ್ತದೆ. ತಗೊಬರೋರು ಯಥೇಚ್ಛ ಸೈಡ್ಗೆ ಹಾಕ್ಬೇಕು ಅದನ್ನು. ಪ್ಲಾಸ್ಟಿಕ್ಕೇ ಇವಾಗ ಜಾಸ್ತಿ ಆದ್ರಿಂದ ಪೂರ್ತ ಇದಾಗಿ ಕಾಣ್ತದೆ. ಎಷ್ಟೇ ಸುಂದರವಾಗಿ ಮಾಡಿದ್ರು ಒಂಥರ ಇದಾಗಿ ಕಾಣ್ತದೆ. ನಗರ ಅಂದವೇ ಹಾಳು ಮಾಡ್ತಾ ಇದೆ ಪ್ಲಾಸ್ಟಿಕ್ ಬಾಟ್ಲುಗಳು. ಅದನ್ನೂ ಭಾಳಷ್ಟು ಕಮ್ಮಿಯಾಗಿ ಉಪಯೋಗಿಸ್ಕೋಬೇಕು. ಬರೋರು ನೀರಿನ ವ್ಯವಸ್ಥೆ ಹೆಜ್ಜೆ ಹೆಜ್ಜೆಗೂ ಇರ್ತದೆ, ನೀರಿನ ಸಮಸ್ಯೆ ಇರೋಲ್ಲ. ಎಲ್ಲ ಥರದ್ದು ಸಾಹಿತ್ಯ ಸಮ್ಮೇಳನದಲ್ಲಿ ಅತಿ ಹೆಚ್ಚಾಗಿ ಇದು ನಮ್ಮ ಅಧಿಕಾರಿ ವರ್ಗ ಹಾಗೂ ನಮ್ಮ ಸದಸ್ಯರು ಒಳಗೊಂಡಂತೆ ಎಲ್ಲರೂ ಇದ್ದು ನಮ್ಮ ಸಾರ್ವಜನಿಕರಿಗೆ ಅನುವು ಮಾಡಿಕೊಡ್ತೀವಿ. ಯಾವುದೇ ರೀತಿ ತೊಂದರೆ ಆಗದಂಗೆ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಿ.
ನಡೆಸ್ಕೊಡ್ತೀವಿ.
ನಗರಸಭಾ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಹಾಗೂ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಾರಿಗೆ ಸಮಿತಿಯ ಸದಸ್ಯರಾದ ಎಚ್ ಎಸ್ ಮಂಜು ಮಾತನಾಡಿ, ನಗರದಲ್ಲಿ ಸಮ್ಮೇಳನಕ್ಕೆ ಬರುವವರಿಗೆ ಸಾರಿಗೆ ವ್ಯವಸ್ಥೆ ಬೇಕಾಗಿದ್ದಲ್ಲಿ ಸ್ಥಳೀಯ ನಗರಸಭಾ ಸದಸ್ಯರಿಗೆ ತಿಳಿಸಿ ಅಂತ ಹೇಳಿದ ಅವರು, ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಂದು ಮಂಡ್ಯದಲ್ಲಿ ನಡೆಯುತ್ತಿರುವ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ಮನವಿ ಮಾಡಿದರು.
ನಮ್ಮ ನಾವು ಸಾರಿಗೆಯ ಸದಸ್ಯರಾಗಿದ್ದೀವಿ. ನಾವು ಮತ್ತು ಎಚ್ ಎನ್ ರವಿಕುಮಾರ್ ಅವರು ನಗರದಲ್ಲಿ ಏನಾರ ಬಸ್ಸಿನ ವ್ಯವಸ್ಥೆ ಕಲ್ಪಿಸಬೇಕಾದ್ರೆ ನಮ್ಮ ಸುಮಾರು ಒಂದು ಹದಿನಾಲ್ಕರಿಂದ ಹದಿನಾರು ಬಸ್ಸಿನ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಬಸ್ಸಿನ ಡ್ರೈವರ್ಸ್ ನಂಬರು ಹಾಗೂ ಬಸ್ ನಂಬರು ಎಲ್ಲ ಇನ್ನೊಂದು ಸಾಯಂಕಾಲದ ಒಳಗಡೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಕೊಟ್ಟ ತಕ್ಷಣ ನಮ್ಮ ನಗರಸಭಾ ಆಟೋಗಳಲ್ಲಿ ಅನೌನ್ಸ್ಮೆಂಟ್ ಸುಧಾ ಮಾಡ್ತೀವಿ. ದಯಮಾಡಿ ಅದನ್ನು ತಾವು ನೋಟ್ ಮಾಡ್ಕೊಂಡು ಸಾರ್ವಜನಿಕ ಬಂಧುಗಳು ಆ ಡ್ರೈವರ್ಗೋ ಯಾರಿಗೋ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ದಯಮಾಡಿ ಆ ಬಸ್ಸಲ್ಲಿ ಹತ್ತಿ ಬಂದು ಈ ಸಮ್ಮೇಳನವನ್ನು ಯಶಸ್ವಿಗೊಳಿಸಿ. ಮೂರು ದಿನ ಇಪ್ಪತ್ತು, ಇಪ್ಪತ್ತೊಂದು ಹಾಗೂ ಇಪ್ಪತ್ತೇಳು ಮೂರು ದಿನ ಈ ಕಾರ್ಯಕ್ರಮ ಇದೆ. ಹಂಗಾಗಿ ಈ ಸಮ್ಮೇಳನ ಯಶಸ್ವಿಗೊಳಿಸ್ಕೊಡ್ಬೇಕೆಂದು ಸಾರ್ವಜನಿಕರಲ್ಲಿ ಮನವಿ ಮಾಡ್ತಿದ್ದಾರೆ. ನಮಸ್ಕಾರ.
ಸಭೆಯಲ್ಲಿ ನಗರಸಭಾ ಉಪಾಧ್ಯಕ್ಷ ಅರುಣ್ ಕುಮಾರ್ ಸೇರಿದಂತೆ ಸದಸ್ಯರು ಸಿಬ್ಬಂದಿಗಳೊಂದಿಗೆ ಹಾಜರಿದ್ದರು.